ನಮಸ್ಕಾರ ಎಲ್ರಿಗೂ. ನಾನು doctor Pratiksha Rai, consultant physician, K S Hegde ಆಸ್ಪತ್ರೆ ದೇರ್ಲಕಟ್ಟೆ ಹಾಗೂ K C R Medicity K C road ಹಾಗೂ Rai clinic Derebail Konchadi Mangalore. Doctor Rai YouTube ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ನಿಮಗೆ ಗೊತ್ತಿರ್ಬೋದು, ನಾವು ಹೀಗೆ ರುಟೀನಾಗಿ ಸ್ಕ್ಯಾನ್ ಮಾಡುವಾಗ ಅಥವಾ ಬೇರೆ ಏನೋ ಪ್ರಾಬ್ಲಮ್ ಹೊಟ್ಟೆ ನೋವು ಹೀಗೆ ಬಂದು ಏನಾದರೂ ಸ್ಕ್ಯಾನ್ ಮಾಡುವಾಗ ನಮ್ಮಲ್ಲಿ ತುಂಬ ಜನರಿಗೆ ಸ್ಕ್ಯಾನಲ್ಲಿ ಫ್ಯಾಟಿ ಲಿವರ್ ಅಂತ ಇರ್ತದೆ. ಸೊ ನಾನು ಇವತ್ತಿನ ಸಂಚಿಕೆಯಲ್ಲಿ ಈ ಫ್ಯಾಟಿ ಲಿವರ್ ಅಂದರೆ ಏನು, ಇದರದ್ದು ರೋಗ ಲಕ್ಷಣಗಳು ಏನಿರ್ತದೆ, ಸೊ ಯಾಕೆ ನಮಗೆ ಅದರ ಬಗ್ಗೆ ಗೊತ್ತಿರಬೇಕು, ಸೊ ನಾವು ಮನೆಯಲ್ಲೇ ಸ್ಕ್ಯಾನ್ ಇಲ್ಲದೆ ಹೇಗೆ ಫ್ಯಾಟಿ ಲಿವರ್ ಉಂಟಾ ಅಂತ ನೋಡ್ಬೋದು, ಸೊ ಇದರ ಬಗ್ಗೆ ಎಲ್ಲ ನಿಮಗೆ ಇವತ್ತಿನ ಸಂಚಿಕೆಯಲ್ಲಿ ಮಾಹಿತಿ ಕೊಡ್ತೇನೆ. ಆದ್ದರಿಂದ ಆದಷ್ಟು ಜನರಿಗೆ ಇದನ್ನು ಶೇರ್ ಮಾಡಿ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಫ್ಯಾಟಿ ಲಿವರ್ ಅಂತ ಹೇಳಿದರೆ ಏನು ಅಂತ. ಸೊ ನಾವು ಲಿವರ್ ಅಂದ ಅಥವಾ ಯಕೃತ್ ಅಂತ ಹೇಳ್ತೇವೆ. ಸೊ ಇದು ಅಂಗಾಂಗ ನಮ್ಮ ಹೊಟ್ಟೆ ಒಳಗಡೆ ರೈಟ್ ಸೈಡಲ್ಲಿ ಮೇಲೆ ಇರ್ತದೆ. ಸೊ ಈ ಲಿವರ್ ಇದ್ದು ಫಂಕ್ಷನ್ ಏನಂತ ಹೇಳಿದರೆ ಬೇರೆ ಬೇರೆ ಈ ಪ್ರೋಟೀನ್ ಆಗಿರ್ಬೋದು, ಕೆಲವು ಅಂಶಗಳನ್ನು ರೆಗ್ಯುಲೇಟ್ ಮಾಡುವಂಥದ್ದಾಗಿರ್ಬೋದು, ಅಥವಾ ನಮ್ಮ ಬಾಡಿಯಿಂದ ಕೆಟ್ಟ ಅಂಶಗಳನ್ನು ಹೊರಗೆ ತೆಗೆಯುವುದಾಗಿರ್ಬೋದು. ಸೊ ಇದೆಲ್ಲ ವೇರಿಯಸ್ ಫಂಕ್ಷನ್ ಇರ್ತದೆ. ಸೊ ಹಾಗೂ ಆ ಲಿವರಲ್ಲಿ ಐದು ಪರ್ಸೆಂಟ್ಗಿಂತ ಕಮ್ಮಿ ಕೊಬ್ಬಿನ ಅಂಶ ಇರ್ತದೆ. ಸೊ ನಾವು ಫ್ಯಾಟಿ ಲಿವರ್ ಅಂತ ಯಾವಾಗ ಹೇಳ್ತೇವೆ ಅಂತ ಹೇಳಿದರೆ ಈ ಕೊಬ್ಬಿನ ಅಂಶ ಐದು ಪರ್ಸೆಂಟ್ಗಿಂತ ಜಾಸ್ತಿ ಇರುವಾಗ ಅದಕ್ಕೆ ನಾವು ಫ್ಯಾಟಿ ಲಿವರ್ ಅಂತ ಹೇಳ್ತೇವೆ. ಸೊ ಈ ಫ್ಯಾಟಿ ಲಿವರ್ ಯಾಕೆ ಆಗೋದು, ಏನೆಲ್ಲ ಕಾರಣದಿಂದ ಆಗ್ತದೆ ಅಂತ ಒನ್ ಇಂಪಾರ್ಟೆಂಟ್ ಥಿಂಗ್ ಏನಂತ ಹೇಳಿದರೆ ಆಲ್ಕೋಹಾಲ್. ಸೊ ಆಲ್ಕೋಹಾಲಿಂದಾಗಿ ಈ ಫ್ಯಾಟಿ ಲಿವರ್ ಆಗ್ತದೆ, ಲಿವರ್ ಇದ್ದು ಸಮಸ್ಯೆ. ನೀವು ಕೇಳಿರ್ಬೋದು, ತುಂಬ ಜನ ಹೇಳ್ತಾರೆ ಅವನಿಗೆ ಏನೂ ಕುಡಿಯುವ ಅಭ್ಯಾಸ ಇಲ್ಲ, ಕೆಟ್ಟ ಅಭ್ಯಾಸ ಇಲ್ಲ, ಆದರೂ ಲಿವರ್ ಫೇಲ್ಯೂರ್ ಆಗಿ ಸತ್ತ, ಲಿವರ್ ಕ್ಯಾನ್ಸರ್ ಬಂತು ಅಂತ. ಸೊ ನಿಮಗೆ ನೆನಪಿರಬೇಕು ಏನಂತ ಹೇಳಿದರೆ, ಖಾಲಿ ಆಲ್ಕೋಹಾಲಿಂದಾಗಿ ಲಿವರ್ಗೆ ಎಫೆಕ್ಟ್ ಆಗೋದಿಲ್ಲ, ಬೇರೆ ಕೆಲವು ನಾವು ತಗೊಳ್ಳುವ ಫುಡ್ಡಲ್ಲಿ ಸಹ ಅನ್ವಯ ಆಗ್ತದೆ. ಸೊ ಏನಾಗ್ತದೆ, ಈ ಫ್ಯಾಟ್ ಲಿವರ್ ಯಾಕೆ ಆಗ್ತದೆ ಅಂತ ಹೇಳಿದರೆ, ಈಗ ನಾವು ಅಗತ್ಯಕ್ಕಿಂತ ಜಾಸ್ತಿ ಕ್ಯಾಲರಿ ತಗೊಂಡ್ರೆ ಅಥವಾ ಕಾರ್ಬೋಹೈಡ್ರೇಟ್ಸ್, ಸ್ವೀಟ್, ಈ ಜಂಕ್ಸ್, ಪ್ರೊಸೆಸ್ಡ್ ಫುಡ್ಸ್ ಎಲ್ಲ ತಗೊಂಡ್ರೆ ಏನಾಗ್ತದೆ ಅಂತ ಹೇಳಿದರೆ, ಈ ಎಕ್ಸೆಸ್ ಫ್ಯಾಟ್ ಲಿವರಲ್ಲಿ ಹೋಗಿ ಸ್ಟೋರ್ ಆಗ್ತದೆ. ಸೊ ನಾವು ಅದಕ್ಕೆ ಆ ಯೂಶ್ವಲಿ ಏನಾಗ್ತದೆ, ಆ ಸ್ಟೋರ್ ಆದ ಫ್ಯಾಟ್ ನಮಗೆ ಈ ಅಗತ್ಯ ಬಿದ್ದಾಗ ಅದು ಅಲ್ಲಿಂದ ಶಿಫ್ಟ್ ಆಗಿ ನಮಗೆ ಎನರ್ಜಿಗೆ ಕೊಡ್ತದೆ. ಬಟ್ ಪ್ರಾಬ್ಲಮ್ ಏನಂತ ಹೇಳಿದರೆ, ನಾವು ಆ ಶಿಫ್ಟ್ ಆಗಲಿಕ್ಕೆ ಟೈಮಿಗೆ ಕೊಡೋದಿಲ್ಲ. ನಾವು ಜಾಸ್ತಿ ಕಾರ್ಬೋಹೈಡ್ರೇಟ್ಸ್ ತಿನ್ನೋದು, ನಾವು ಜಾಸ್ತಿ ಜಂಕ್ ತಿನ್ನೋದು, ಜಾಸ್ತಿ ಪ್ರೊಸೆಸ್ಡ್ ಫುಡ್ ತಿನ್ನುವಾಗ ಆ ಲಿವರಿದ್ದು ಫ್ಯಾಟ್ ಯೂಸ್ ಆಗೋದಿಲ್ಲ. ಸೊ ಅದು ಏನಾಗ್ತದೆ, ಇನ್ನೂ ಸಹ ಜಾಸ್ತಿ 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 ಸ್ಟೋರ್ ಆಗಿ ನಮಗೆ ಫ್ಯಾಟಿ ಲಿವರ್ ಆಗ್ತದೆ. ಸೊ ಆಲ್ಕೋಹಾಲ್ ಎಷ್ಟು ಹಾನಿಕಾರಕವೋ ನಮ್ಮ ಲಿವರಿಗೆ, ಹಾಗೆಯೇ ಸ್ವೀಟ್, ಅತಿಯಾದ ಕಾರ್ಬೋಹೈಡ್ರೇಟ್ಸ್, ಈ ಪ್ರೊಸೆಸ್ಡ್ ಫುಡ್ಸ್ ಅಷ್ಟೇ ಹಾನಿ. ಸೊ ಆದುದರಿಂದ ಯಾವುದೇ ಕೆಟ್ಟ ಅಭ್ಯಾಸ ಇಲ್ಲದಿದ್ದರೂ ಕೆಲವರಿಗೆ ಲಿವರ್ ಕ್ಯಾನ್ಸರ್ ಬರುವುದು, ಲಿವರ್ ಫೇಲ್ಯೂರ್ ಆಗೋದು ಇದಕ್ಕೆ Main reason. So ಬೇರೆ ಯಾವ ಯಾವ ಕಾರಣದಿಂದಾಗಿ ಈ ಫ್ಯಾಟಿ ಲಿವರ್ ಆಗ್ತದೆ ಅಂತ ಅದರ್ then alcohol ಅಂತ ಹೇಳಿದರೆ, ಒಂದು ಈ ನಮ್ಮ ಹೊಟ್ಟೆಯ ಭಾಗದ ಅಬ್ಡಾಮಿನಲ್ ಒಬೆ ಒಬೆಸಿಟಿ ಅಂತ ಹೇಳ್ತೇವೆ. ಸೊ ಹೊಟ್ಟೆಯ ಭಾಗದಲ್ಲಿ ಕೊಬ್ಬು ಜಾಸ್ತಿ ಇದ್ದರೆ, ಅಂದರೆ ದಪ್ಪ ಇದ್ದರೆ ಅದು ಒಂದು. ಮತ್ತು ಶುಗರ್ ಇರುವ ಪೇಷಂಟ್ನವರಿಗೆ, ಬಿ ಪಿ ಇರುವ ಪೇಷಂಟ್ನವರಿಗೆ, ಥೈರಾಯ್ಡ್ ಇರುವ ಪೇಷಂಟ್ನವರಿಗೆ, ಆಮೇಲೆ ಪಿ ಸಿ ಓ ಡಿ ಸಮಸ್ಯೆ ಇರುವ ಪೇಷಂಟ್ಗಳಿಗೆ. ಸೊ ಕೆಲವರಿಗೆ ಏನಾಗ್ತದೆ, ಈ ವೈರಸ್ ಇನ್ಫೆಕ್ಷನ್ ಅಂತ ಹೇಳ್ತೇವೆ, hepatitis B, hepatitis C. So ಅದರಲ್ಲೂ ಚೇಂಜಸ್ ಆಗ್ತದೆ. ಮತ್ತು ಕೆಲವು ಡ್ರಗ್ಸ್ಗಳಾಗಿರ್ಬೋದು, ಸ್ಟಿರಾಯ್ಡ್ಸ್ ಅಂತ ಹೇಳ್ತಾರೆ, ತುಂಬ ಸಮಯ ಸ್ಟಿರಾಯ್ಡ್ಸ್ ಯೂಸ್ ಮಾಡಿದರೆ. ಸೊ ಹೀಗೆ ಹೀಗೆ ಬೇರೆ ಬೇರೆ ಕಾರಣದಿಂದಾಗಿ ಫ್ಯಾಟಿ ಲಿವರ್ ಆಗ್ತದೆ. ಸೊ ಈಗ ಫ್ಯಾಟಿ ಲಿವರ್ ಯಾಕೆ ಅದು ಇಂಪಾರ್ಟೆಂಟ್ ಅಂತ ಹೇಳಿದರೆ, ಸೊ ಅದರಲ್ಲಿ ಬೇರೆ ಬೇರೆ ಸ್ಟೇಜಸ್ ಇದೆ. ಫಸ್ಟಿಗೆ ನಾವು ಹೇಳ್ತೇವೆ ಸ್ಟೇಜ್ ಒನ್ ಫ್ಯಾಟಿ ಲಿವರ್ ಅಂತ ಹೇಳಿದರೆ ಈ ಲಿವರಲ್ಲಿ ಇರುವ ಕೊಬ್ಬಿನ ಅಂಶ ಐದು ಪರ್ಸೆಂಟ್ಗಿಂತ ಜಾಸ್ತಿ ಇರುವಂಥದ್ದು. ಸೊ ನೆಕ್ಸ್ಟ್ ಸ್ಟೇಜ್ ಏನಂತ ಹೇಳಿದ್ರೆ ನಾನ್ ಆಲ್ಕೋಹಾಲಿಕ್ ಸ್ಟಿಯಾಟೋ ಹೆಪಟೈಟಿಸ್ ಅಂತ ಹೇಳ್ತೇವೆ. ಅಂತ ಹೇಳಿದ್ರೆ ಈ ಕೊಬ್ಬಿನ ಅಂಶ ಜಾಸ್ತಿಯಾಗಿ ಜಾಸ್ತಿಯಾಗಿ ಅಲ್ಲಿ ಇನ್ಫ್ಲಮೇಷನ್ ಆಗುವಂಥದ್ದು ಲಿವರಲ್ಲಿ, ಅದಕ್ಕೆ ಸ್ಟೇಜ್ ಟೂ ಅಂತ ಹೇಳ್ತೇವೆ. ನೆಕ್ಸ್ಟ್ ಏನಾಗ್ತದೆ, ಸ್ಟೇಜ್ ತ್ರೀ ಅಲ್ಲಿ ಅದೊಂಥರ ಗಟ್ಟಿ ಆಗೋದು, ಫೈಬ್ರೋಸಿಸ್ ಅಂತ ಹೇಳ್ತೇವೆ. ಸೊ ಫೈಬ್ರೋಸಿಸ್ ಆಗ್ತದೆ. ಈ ನಾರ್ಮಲ್ ಲಿವರ್ ಇದು ಗಟ್ಟಿ ಆಟ ಗಟ್ಟಿ ಆಗ್ತಾ ಡ್ಯಾಮೇಜ್ ಆಗ್ತಾ ಫೈಬ್ರೋಸಿಸ್ ಅಂತ. ಮತ್ತೆ ಲಾಸ್ಟ್ ಸ್ಟೇಜ್ ಏನಂತ ಹೇಳಿದ್ರೆ ಸ್ಟೇಜ್ ಫೋರ್ ಸಿರೋಸಿಸ್ ಅಂತ ಹೇಳ್ತೇವೆ. ಅಂತ ಹೇಳಿದ್ರೆ ನಮ್ಮ ಲಿವರ್ ಕಂಪ್ಲೀಟ್ ಆಗಿ ಗಟ್ಟಿ ಸ್ಟಿಫ್ ಆಗುವಂಥದ್ದು, ಆಮೇಲೆ ಕಂಪ್ಲೀಟ್ ಆಗಿ ಅದರ ವರ್ಕ್ ಮಾಡೋದು ಶಟ್ ಡೌನ್ ಆಗುವಂಥದ್ದು. ಸೊ ಹೀಗೆ ನಾಲ್ಕು ಸ್ಟೇಜು ಉಂಟು. ಸೊ ಅದಕ್ಕೋಸ್ಕರ ನಮಗೆ ಇಂಪಾರ್ಟೆಂಟ್ ಆ ಫ್ಯಾಟಿ ಲಿವರ್ ಸ್ಟೇಜ್ ಅಲ್ಲೇ ಅದನ್ನು ಕ್ರಮ ಕರೆಕ್ಟಾಗಿ ತಗೊಂಡ್ರೆ ಅದು ಈ ಸ್ಟೇಜ್ ತ್ರೀ ಸ್ಟೇಜ್ ಫೋರ್ಗೆ ಹೋಗುವುದನ್ನು ನಾವು ಕಡಿವಾಣ ಹಾಕ್ಬೋದು. ಬಟ್ ಏನು ಪ್ರಾಬ್ಲಮ್ ಅಂತ ಹೇಳಿದರೆ, ಸ್ಟೇಜ್ ತ್ರೀ ತನಕ ನಮಗೆ ಯೂಶ್ವಲಿ ಏನು ಸಿಂಪ್ಟಮ್ಸ್ ಅಂತ ಇರುವುದಿಲ್ಲ, ಜಾಸ್ತಿ ಸಿಂಪ್ಟಮ್ಸ್ ಅಂತ ಇರುವುದಿಲ್ಲ. ಸೊ ಅದರ ಸ್ಟೇ ಸಿಂಪ್ಟಮ್ಸೇ ಗೊತ್ತಾಗೋದು ಯಾವಾಗ ಅಂತ ಹೇಳಿದರೆ ಸ್ಟೇಜ್ ಫೋರಿಗೆ ಬರುವಾಗ. ಆ ಸಮಯದಲ್ಲಿ ನಮಗೆ ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಆಗ ಏನು ಸಿಂಪ್ಟಮ್ಸ್ ಇರ್ಬೋದು, ತುಂಬ ಸುಸ್ತಾಗೋದಿರ್ಬೋದು, ಕಾಲಲ್ಲಿ ಮುಖದಲ್ಲಿ ನೀರು ಬರೋದಾಗಿರ್ಬೋದು, ಸಡನ್ ಆಗಿ ರಕ್ತ ವಾಂತಿ ಮಾಡೋದು ಇರ್ಬೋದು, ಅಥವಾ ಮೋಷನಲ್ಲಿ ಇದು ರಕ್ತ ಪಾಸ್ ಆಗೋದು, ಅಥವಾ ಮೋಷನ್ ಕಪ್ಪು ಕಲರ್ ಹೋಗುವಂಥದ್ದು, ಜಾಂಡಿಸ್ ಹೋಗುವಂಥದ್ದು. ಸೊ ಹೀಗೆ ಹೀಗೆ ಬೇರೆ ಬೇರೆ ಸಿಂಪ್ಟಮ್ಸ್ ಬರ್ತದೆ. ಅದು ಸ್ಟೇಜ್ ಫೋರಲ್ಲಿ ಮೇಯ್ನ್ ಆಗಿ. ಸೊ ಆ ಸಮಯದಲ್ಲಿ ನಮಗೆ ಜಾಸ್ತಿ ಅವಕಾಶ ಇರುವುದಿಲ್ಲ. ಸೊ ಏನಾಗ್ತದೆ, ಈ ಸಿರೋಸಿಸ್ಗೆ ಹೋಗಿ ಕಂಪ್ಲೀಟ್ ಲಿವರ್ ಫೇಲ್ಯೂರ್ ಆಗುವ ಚಾನ್ಸಸ್ ಜಾಸ್ತಿ ಇರ್ತದೆ. ಕೆಲವು ಪರ್ಸೆಂಟೇಜ್ ಜನರಲ್ಲಿ ಲಿವರ್ ಕ್ಯಾನ್ಸರಿಗೂ ಟರ್ನ್ ಆಗುವಂತಹ ಚಾನ್ಸಸ್ ಇರ್ತದೆ. ಯೂಶಲಿ ಫ್ಯಾಟಿ ಲಿವರಿಂದ ಈ ಫೈಬ್ರೋಸಿಸ್ ಸ್ಟೇಜ್ಗೆ around twenty percent, stage one to ಒನ್ನಿಂದ two ಇಂದ ತ್ರೀಗೆ ಅರೌಂಡ್ ಟ್ವೆಂಟಿ ಪರ್ಸೆಂಟ್ ಜನರು ಹೋಗ್ತಾರೆ. ಹಾಗೂ ಈ ಸಿರೋಸಿಸ್ಗೆ ಅಬೌಟ್ ಫೈವ್ ಪರ್ಸೆಂಟ್ ಜನ ಸಿರೋಸಿಸ್ಗೆ ಹೋಗ್ತಾರೆ. ಸೊ ಆದ್ದರಿಂದ it is important ನಾವು ಫ್ಯಾಟಿ ಲಿವರ್ ಸ್ಟೇಜಲ್ಲಿ ಅದರ ಪ್ರೋಗ್ರೆಷನನ್ನು ಹಾಲ್ಟ್ ಮಾಡುವಂಥದ್ದು. ಸೊ ಇದಕ್ಕೋಸ್ಕರ ನಾವು ಮನೆಯಲ್ಲೇ ಹೇಗೆ ನಮಗೆ ಫೈಂಡ್ ಔಟ್ ಮಾಡ್ಬೋದು ನಮಗೆ ಫ್ಯಾಟಿ ಲಿವರ್ ಇರ್ಬೋದಾ ಅಂತ ಅಂತ ವಿದೌಟ್ ಸ್ಕ್ಯಾನ್ ಮಾಡದೆ ಫಸ್ಟಿಗೆ ಹೇಗೆ ಫೈಂಡ್ ಔಟ್ ಮಾಡ್ಬೋದು ಅಂತ. ಸೊ ಇದಕ್ಕೆ ಫಸ್ಟಿಗೆ ಮೇಯ್ನ್ಲಿ ನಿಮ್ಮ ಹೊಟ್ಟೆದು ಸರ್ಕಂಫರೆನ್ಸ್ ಅಂತ ಹೇಳ್ತೇವೆ. ಗಂಡಸರಲ್ಲಿ ತೊಂಬತ್ತು ಸೆಂಟಿಮೀಟರ್ಗಿಂತ ಜಾಸ್ತಿ ಇದ್ದು ಮತ್ತು ಹೆಂಗಸರಲ್ಲಿ ಎಂಬತ್ತು ಸೆಂಟಿಮೀಟರ್ಗಿಂತ ಜಾಸ್ತಿ ಇದ್ದರೆ ನೀವು ಕೆಲವು ಬ್ಲಡ್ ಟೆಸ್ಟ್ ಮಾಡಬೇಕು. ಅದೇನಂತ ಲಿವರ್ ಇದು ಫಂಕ್ಷನ್ ಟೆಸ್ಟ್ ಇರ್ತದೆ, ಎ ಎಸ್ ಟಿ ಅಂತ ಹೇಳ್ತೇವೆ, ಎ ಎಲ್ ಟಿ, ಪ್ಲೇಟ್ಲೆಟ್ ಮತ್ತು ಆಲ್ಬುಮಿನ್ ಮತ್ತು ಶುಗರ್, ಈ ಐದು ಅಂಶವನ್ನು ನೋಡಿಕೊಂಡು ಈಗ ಎಲ್ಲರ ಹತ್ರ ನಿಮ್ಮ ಹತ್ರ ಮೊಬೈಲ್ ಇರ್ತದೆ. ಸೊ ಅದರಲ್ಲಿ ನೀವು ಹಾಕಿ non alcoholic fatty liver fibrosis score ಅಂತ ಓಪನ್ ಮಾಡಿ, ಈಗ ಗೂಗಲಲ್ಲಿ ಬರ್ತದೆ. ಸೊ ಆಮೇಲೆ ನಿಮ್ಮ ಎಷ್ಟು ಉಂಟು ಮೆಷರ್ಮೆಂಟ್ಸ್ ಅದನ್ನು ಅದರಲ್ಲಿ ಹಾಕಿ. ಸೊ ನಿಮಗೆ ಅದರಲ್ಲಿ ಬರ್ತದೆ ನಿಮಗೆ ಫೈಬ್ರೋಸಿಸ್ ಉಂಟಾ ಅಥವಾ ನಡುವಲ್ಲಿ ಉಂಟಾ ಅಥವಾ ಪ್ರೋಗ್ರೆಸ್ ಆಗಿದೆ ಜಾಸ್ತಿ ಉಂಟಾ ಅಂತ ಅದರಲ್ಲಿ ಬರ್ತದೆ. ಸೊ ಹಾಗೆ ಇದ್ದರೆ ಬರುವಾಗ ನಿಮಗೆ ಗೊತ್ತಾಗ್ತದೆ. ಇಮಿಡಿಯೇಟ್ಲಿ ನಿಮ್ಮ ಡಾಕ್ಟ್ರನ್ನು ಕನ್ಸಲ್ಟ್ ಆಗಿ ಮತ್ತು ಅವರು ಬೇಕಿದ್ದನ್ನು ಮಾಡ್ತಾರೆ. ಈಗ ಫೈಬ್ರೋ ಸ್ಕ್ಯಾನ್ ಅಂತೆಲ್ಲ ಬಂದಿದೆ, ಫೈಬ್ರೋಸಿಸ್ ಉಂಟಾ ಅಂತ ನೋಡಲಿಕ್ಕೆ ಅದು ಇಲಾಸ್ಟೋಗ್ರಫಿ ಅಥವಾ ಫೈಬ್ರೋ ಸ್ಕ್ಯಾನ್ ಅಂತ ಹೇಳ್ತಾರೆ. Scan normal U S G ಸ್ಕ್ಯಾನಲ್ಲಿ ಸಹ ನೋಡ್ತಾರೆ. ಸೊ ನೋಡಿಕೊಂಡು ನಿಮಗೆ ಹೇಳ್ತಾರೆ ಏನು ಉಂಟು, ಹೇಗೆ, ಯಾವ ಸ್ಟೇಜಲ್ಲಿ ಉಂಟು. ಸೊ ಇದನ್ನೆಲ್ಲ ನಿಮಗೆ ಹೇಳ್ತಾರೆ. ಸೊ ನಾನು ಆಗಲೇ ಹೇಳಿದಾಗೆ ಈ ಗ್ರೇಡ್ ಒನ್ ಗ್ರೇಡ್ ಟೂ ಅಲ್ಲಿ ಇದ್ದರೆ ಇದಕ್ಕೆ ಪರ್ಟಿಕ್ಯುಲರ್ ಮೆಡಿಸಿನಲ್ಲಿ ಜಾಸ್ತಿ ಮೆಡಿಸಿನ್ ಕೊಟ್ಟು ಏನು ಅದು ಹಾಲ್ಟ್ ಮಾಡಲಿಕ್ಕೆ ಆಗೋದಿಲ್ಲ. ನಮ್ಮ ಅದು ನಮ್ಮ ಕೈಯಲ್ಲಿರುವಂಥ ಗೋಲ್ಡ್ ಸ್ಟ್ಯಾಂಡರ್ಡ್ ಏನಂತ ಹೇಳಿದರೆ, ಒಂದು ಆಲ್ಕೋಹಾಲ್ ತಗೊಳ್ತಾ ಇದ್ದರೆ ಅದನ್ನು ಕಂಪ್ಲೀಟಾಗಿ ಸ್ಟಾಪ್ ಮಾಡಬೇಕು. ಇಲ್ಲದಿದ್ದರೆ ಇತ್ತೀಚಿನ ದಿನಗಳಲ್ಲಿ ಹೆಂಗಸರಿಗೆ ಎಲ್ಲ ಫ್ಯಾಟಿ ಲಿವರ್ ಜಾಸ್ತಿ ಇದೆ because of ಅವರ ಸೆಡೆಂಟ್ರಿ ಲೈಫ್ ಸ್ಟೈಲ್ ಆಗಿರ್ಬೋದು, ಎಕ್ಸಸೈಸ್ ಕಮ್ಮಿ ಇರ್ಬೋದು, ಜಂಕ್ ಫುಡ್ ಪ್ರೊಸೆಸ್ಡ್ ಫುಡ್ಸ್ ಎಲ್ಲ ಜಾಸ್ತಿ ತಿನ್ನುವಂಥದ್ದಾಗಿರ್ಬೋದು. ಸೊ ಇದೆಲ್ಲ ಇದರಿಂದಾಗಿ ಸೊ ಅದಕ್ಕೋಸ್ಕರ ನಾವು ಕೆಲವು ಡಯಟನ್ನು ಫಾಲೋ ಮಾಡಬೇಕು. ಸೊ ಇದರಿಂದಾಗಿ ನಮ್ಮ ಫ್ಯಾಟಿ ಲಿವರನ್ನು ನಾವು ರಿವರ್ಸ್ ಮಾಡ್ಬೋದು. ಇಲ್ಲದಿದ್ದರೆ ಪರ್ಟಿಕ್ಯುಲರ್ ಮೆಡಿಸಿನ್ದಾಗಿ ಕಂಪ್ಲೀಟ್ ಅದು ಕ್ಯೂರ್ ಅಂತ ಆಗೋದಿಲ್ಲ. ಸೊ ಹೀಗೆ ಬಿಟ್ಟರೆ ನಾನು ಹೇಳಿದಾಗೆ ಅದು ಸ್ಟೇಜ್ ತ್ರೀ ಸ್ಟೇಜ್ ಫೋರ್ಗೆ ಹೋಗಿ ಲಿವರ್ ಫೇಲ್ಯೂರ್ ಆಗುವ ಚಾನ್ಸಸ್ ಜಾಸ್ತಿ ಇರ್ತದೆ. ಕೆಲವು ಪರ್ಸೆಂಟ್ ಜನರಿಗೆ ಲಿವರ್ ಕ್ಯಾನ್ಸರ್ ಆಗುವ ಸಹ ಪೇಷಂಟ್ ಇರ್ತದೆ. ಸೊ ಆ ಸ್ಟೇಜಲ್ಲಿ ಏನು ಮಾಡಬೇಕಾ, ಕಂಪ್ಲೀಟ್ ಲಿವರ್ ನಾರ್ಮಲಿ ಬರಬೇಕಾದ್ರೆ ಮತ್ತೆ ಲಿವರ್ ಟ್ರಾನ್ಸ್ಪ್ಲಾಂಟೇ ಮಾಡಬೇಕಾಗ್ತದೆ. ಇಲ್ಲಾಂದರೆ ಕಂಪ್ಲೀಟ್ ಮೆಡಿಸಿನಲ್ಲಿ ಕ್ಯೂರ್ ಆಗುವ ಚಾನ್ಸಸ್ ಇರುವುದಿಲ್ಲ, ನಾರ್ಮಲಿಗೆ ಅಂತ ಬರುವುದಿಲ್ಲ. ಸೊ ಆಲ್ಕೋಹಾಲ್ ಇದ್ದರೆ ಆಲ್ಕೋಹಾಲ್ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಬೇಕು. ಮತ್ತೊಂದು ಫುಡ್ಡಲ್ಲಿ ಹಾಗೆ. ಸೊ ಫುಡ್ಡಲ್ಲಿ ಏನು ಮಾಡಬೇಕಂತ ಹೇಳಿದ್ರೆ ನಾನು ಹಿಂದಿನ ಸಂಚಿಕೆಯಲ್ಲೆಲ್ಲ ಹೇಳಿದ್ದೆ ನಿಮಗೆ. ಈಗ ಬೆಳಿಗ್ಗೆ ಒಂದು ಎಂಟು ಗಂಟೆಗೆ ನೀವು ಬ್ರೇಕ್ಫಾಸ್ಟ್ ತಗೊಂಡ್ರೆ ನೈಟ್ ಇದ್ದು ಡಿನ್ನರ್ ಎಂಟು ಗಂಟೆಗೆ ಮುಗಿಸ್ಬೇಕಂದ್ರೆ ಆ ಹನ್ನೆರಡು ಗಂಟೆ ನೀವು ಫಾಸ್ಟಿಂಗ್ ವಿಂಡೋ ಇರಬೇಕು. ಆಗ ಏನಾಗ್ತದೆ, ಈ ಲಿವರಲ್ಲಿ ಇದ್ದ ಫ್ಯಾಟ್ ಎಕ್ಸಸ್ ಸ್ಟೋರ್ ಆದದ್ದೆಲ್ಲ ಯೂಸ್ ಆಗ್ತದೆ ನಿಮಗೆ ಒಂದು. ಮತ್ತೊಂದು ಹಾಗೆ ಅಂತ ಹೇಳಿ ತಿನ್ನುವ ಟೈಮಲ್ಲಿ ಒಮ್ಮೆಲೆ ತುಂಬ ತಿನ್ನಲಿಕ್ಕಿಲ್ಲ, ಸ್ಮಾಲ್ ಫ್ರೀಕ್ವೆಂಟ್ ಮೀಲ್ಸ್, ಸ್ವಲ್ಪ ಸ್ವಲ್ಪ ಮೂರು ಗಂಟೆಗೊಮ್ಮೆ, ಎಂಟು ಗಂಟೆಗೆ ತಿಂದರೆ ಹತ್ತುವರೆಗೆ ಮಧ್ಯಾಹ್ನ, ಸಂಜೆ ಒಂದು ಸ್ಮಾಲ್ ಸ್ನ್ಯಾಕ್ ಫೋರ್ ತರ್ಟಿಗೆ, ಮತ್ತು ನೈಟಿಗೆ, ಹೀಗೆ ಸ್ಮಾಲ್ ಫ್ರೀಕ್ವೆಂಟ್ ಮೀಲ್ ತಗೊಳ್ಬೇಕು, ಫಾಸ್ಟಿಂಗನ್ನು ತಗೊಳ್ಬೇಕು. ಮತ್ತೊಂದು ಈ ಫ್ಯಾಟ್ ಜಾಸ್ತಿ ಆಗೋದು ಯಾವಾಗ ಅಂತ ಹೇಳಿದರೆ ಒಂದು ಗ್ಲುಕೋಸ್ ಜಾಸ್ತಿ ಇರುವಾಗ ಅಥವಾ ಫ್ರಕ್ಟೋಸ್ ಜಾಸ್ತಿ ಇರುವಾಗ. ಸೊ ಗ್ಲುಕೋಸ್ ಜಾಸ್ತಿ ಯಾವಾಗ ನಾವು ಕಾರ್ಬೋಹೈಡ್ರೇಟ್ಸ್ ಅಂತ ಹೇಳಿದರೆ ಅನ್ನದ ಅಂಶ ಎಲ್ಲ ಜಾಸ್ತಿ ತಿಂದರೆ ಅಗತ್ಯಕ್ಕಿಂತ ನಮಗೆ ಬೇಕಾದ ಅದು ಗ್ಲುಕೋಸ್ ಆಗಿ ಇದು ಆಗಿ ಫ್ಯಾಟ್ ಆಗಿ ಚೇಂಜ್ ಆಗ್ತದೆ. ಸೊ ಅನ್ನದ್ದು ಅಂಶವನ್ನು ಕಮ್ಮಿ ಮಾಡಬೇಕು.
ಇದು ಸೊಪ್ಪು ತರಕಾರಿ ಎಲ್ಲ ಜಾಸ್ತಿ ತಗೊಳ್ಬೇಕು, ಸರಿಯಾದ ನೀರು ತಗೊಳ್ಬೇಕು, ಮತ್ತು ಕರೆಕ್ಟಾಗಿ ಅಟ್ಲೀಸ್ಟ್ ಮೂವತ್ತು ನಿಮಿಷ ನಿಮ್ಗೆ ಎಷ್ಟು ಫಾಸ್ಟ್ ಆಗ್ತದೆ ಅಷ್ಟು ಓಡಬೇಕು, ಮತ್ತು ಫಾಸ್ಟ್ ನಡಿಬೇಕು ಅದು. ಆಮೇಲೆ ಫ್ರಕ್ಟೋಸಿದ ಅಂಶ ಯಾವುದು ಹೈಯೆಸ್ಟ್ ಫ್ರಕ್ಟೋಸ್ ಕಂಟೆಂಟ್ ಇರೋದಂತ ಹೇಳಿದರೆ ನಿಮ್ಮದು ಈ ಪ್ಯಾಕ್ಡ್ ಫುಡ್ಸಲ್ಲಿ ಅಂತ ಹೇಳಿದರೆ ಈ processed foods, packed foods, soft drinks ಆಗಿರ್ಬೋದು ಅಥವಾ ಪ್ಯಾಕ್ಡ್ ರೆಡಿಮೇಡ್ ಫುಡ್ ಇರ್ತದೆ. ಸೊ ಇದರಲ್ಲಿ ಮತ್ತು ಜಂಕ್ ಐಟಮ್ಸ್ ಇದರಿಂದಾಗಿ ಎಲ್ಲ ಇದು ಜಾಸ್ತಿ ಆಗ್ತದೆ. ಸೊ ಅದನ್ನು ಸಹ ನೀವು ಕಂಪ್ಲೀಟ್ ಅವಾಯ್ಡ್ ಮಾಡಬೇಕು. ನಿಮ್ಮ ಬಾಡಿ ವೆಯ್ಟ್ ಟೆನ್ ಪರ್ಸೆಂಟ್ ಕಮ್ಮಿ ಆದರೂ ಈ ಫ್ಯಾಟಿ ಲಿವರ್ ಫಿಫ್ಟಿ ಪರ್ಸೆಂಟ್ ನಿಮಗೆ ರೆಡ್ಯೂಸ್ ಆಗ್ತದೆ. ಸೊ ಆದ್ದರಿಂದ ಇದು ಗೋಲ್ಡ್ ಸ್ಟ್ಯಾಂಡರ್ಡ್ ಟ್ರೀಟ್ಮೆಂಟ್ ಫ್ಯಾಟಿ ಲಿವರ್ಗೆ ಏನಂತ ಹೇಳಿದರೆ ನಿಮ್ಮ ವೆಯ್ಟನ್ನು ಮಾನಿಟರ್ ಮಾಡಿಕೊಂಡು ಕರೆಕ್ಟಾದ ಹೆಲ್ದಿ ಫುಡ್ ತಗೊಳ್ಬೇಕು, ಕರೆಕ್ಟಾಗಿ ಎಕ್ಸಸೈಸ್ ಮಾಡಬೇಕು, ಆಲ್ಕೋಹಾಲ್ ತಗೊಳ್ತಿದ್ರೆ ಕಂಪ್ಲೀಟ್ ಸ್ಟಾಪ್ ಮಾಡಬೇಕು. ಬೇರೆ ಯಾವುದೇ ಮೆಡಿಸಿನಿಂದ ಹೀಗೆ ರಿವರ್ಸ್ ಮಾಡಲಿಕ್ಕೆ ಆಗೋದಿಲ್ಲ. ಆಮೇಲೆ ಒಮ್ಮೆ ಸಿರೋಸಿಸ್ಗೆ ಹೋದರೆ ಕಂಪ್ಲೀಟ್ ಲಿವರ್ ನಾರ್ಮಲಿಗೆ ಆಗೋದಿಲ್ಲ. ಲಿವರ್ ಟ್ರಾನ್ಸ್ಪ್ಲಾಂಟೇಷನ್ ಆದರೆ ಮಾತ್ರ ಆಗೋದು, ಇಲ್ಲಾಂದರೆ ಜಸ್ಟ್ ಕಂಟ್ರೋಲಲ್ಲಿ ಇಡ್ಬೋದು, ವರ್ಸನ್ ಆಗದಾಗೆ ನೋಡ್ಬೋದು, ಹಂಡ್ರೆಡ್ ಪರ್ಸೆಂಟ್ ನಾರ್ಮಲಿಗೆ ಬರುವುದಿಲ್ಲ. ಸೊ ಆದುದರಿಂದ ಇದರ ಟ್ರೀಟ್ಮೆಂಟ್ ನಮ್ಮ ಕೈಯಲ್ಲೇ ಇದೆ. ಆದ್ದರಿಂದ ಇವತ್ತೇ ನಿಮ್ಮ ವೇಸ್ಟ್ ಸರ್ಕಂಫರೆನ್ಸ್ ಮೆಷರ್ ಮಾಡಿ. ಆಮೇಲೆ ಗಂಡಸರಲ್ಲಿ ತೊಂಬತ್ತು ಸೆಂಟಿಮೀಟರ್ಗಿಂತ ಜಾಸ್ತಿ ಇದ್ದು ಹೆಂಗಸರಲ್ಲಿ ಎಂಬತ್ತು ಸೆಂಟಿಮೀಟರ್ಗಿಂತ ಜಾಸ್ತಿ ಇದ್ದರೆ ಈಗಲೇ ಅದು ಟೆಸ್ಟ್ ಮಾಡಿ, ಬ್ಲಡ್ ಟೆಸ್ಟ್ ನಾನು ಹೇಳಿದ್ದು A S T, A L T, platelet, albumin ಮತ್ತು ಶುಗರ್, ಮತ್ತು ನಿಮ್ಮ ಫೋನಲ್ಲಿ ಹಾಕಿ non alcoholic fatty liver fibrosis score, ನಿಮ್ಮ ಯಾವುದು ರೀಡಿಂಗ್ಸ್ ಉಂಟು ಬ್ಲಡ್ ಇದ್ದು ಅದನ್ನು ಹಾಕಿ. ಸೊ ಅದರಲ್ಲಿ ನಿಮಗೆ ಗೊತ್ತಾಗ್ತದೆ ನಿಮಗೆ ಇರ್ಬೋದಾ ಅಂತ ಗೊತ್ತಾಗ್ತದೆ. ಸೊ ಹಾಗೇನಾದರೂ ಉಂಟು ಅಂತ ಬಂದರೆ ನಿಮ್ಮ ಡಾಕ್ಟರ್ ಹತ್ರ ಹೋಗಿ ಅವರು ಬೇಕಾದ ಸ್ಕ್ಯಾನ್ ಮಾಡಿ ಕನ್ಫರ್ಮ್ ಮಾಡಿ ನಿಮಗೆ ಅಡ್ವೈಸ್ ಕೊಡ್ತಾರೆ. But grade one grade two fatty liver ಇದ್ದರೆ ಮೇಯ್ನ್ ಥಿಂಗ್ ನೀವು ನಿಮ್ಮ ಡಯಟ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು, ಹ್ಯಾಬಿಟ್ಸ್ ಏನಾದರೂ ಇದ್ದರೆ ಅದನ್ನು ಬಿಡಬೇಕು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಕೊನೆಗೊಳಿಸ್ತಾ ಇದ್ದೇನೆ. ಎಲ್ರಿಗೂ ಧನ್ಯವಾದ. ಆದಷ್ಟು ಜನರಿಗೆ ಇದನ್ನು ಶೇರ್ ಮಾಡಿ, ಯಾಕೆ ಅಂತ ಹೇಳಿದರೆ ಆದ ಈಗ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯಲ್ಲಿ ತುಂಬ ಜನರಿಗೆ ಫ್ಯಾಟಿ ಲಿವರ್ ಪ್ರಾಬ್ಲಮ್ ಇರ್ಬೋದು, ಅವರಿಗೆ ಹೆಲ್ಪ್ ಆಗ್ಬೋದು. Thank you.